ಎಲ್ಲರಿಗೂ ನಮಸ್ಕಾರ. Welcome to Doctor Pedia Talk. ನಾನು ನಿಮ್ಮ ಡಾಕ್ಟರ್ Balavanthray Masali. ಮಕ್ಕಳಲ್ಲಿ ಬಾಟಲ್ ಫೀಡಿಂಗ್ ಮಾಡೋದು ಸೇಫ್ ಅನ್ನುವಂಥದ್ದು ಭಾಳಷ್ಟು ಜನ ಪೋಷಕರು ನಾವು ಒ ಪಿ ಡಿಲಿ ಬಂದಾಗ ನೋಡ್ತಿರ್ತೀವಿ, ಮಕ್ಕಳಿಗೆ ಪ್ಲಾಸ್ಟಿಕ್ ಬಾಟಲಿಂದ ಫೀಡಿಂಗ್ ಮಾಡ್ತಿರ್ತಾರೆ. ಆಮೇಲೆ ಹೇಳ್ತಾರೆ, ಸರ್ ಮಗು ಹಾಲೇ ಕುಡಿಯೋದಿಲ್ಲ ಅಂತ ಹೇಳ್ತಿರ್ತಾರೆ. ಏನಾಗುತ್ತೆ ಅಂತಂದರೆ, ಯಾವುದೇ ಡಾಕ್ಟರ್ಸ್, ಭಾಳ ಜನ ಮಕ್ಕಳು ಡಾಕ್ಟರ್ಸ್ ಮಕ್ಕಳಿಗೆ ಪ್ಲಾಸ್ಟಿಕ್ ಬಾಟಲಿಂದ ಫೀಡ್ ಮಾಡಬೇಡಿ ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ಪ್ಲಾಸ್ಟಿಕ್ ಬಾಟಲ್ ಫೀಡ್ ಮಾಡಿದ್ರೆ ಮಗು ಹೆಲ್ತ್ ಮೇಲೆ ತುಂಬ ಎಫೆಕ್ಟ್ ಆಗುತ್ತೆ. ಯಾವ್ದ್ಯಾವ್ದು ಅಂತಂದರೆ, ಒಂದು ವಿಶ್ವಸಂಸ್ಥೆ ಹೇಳುವಂಥದ್ದು, ಮಗುವಿಗೆ ಮೊದಲ ಆರು ತಿಂಗಳು ತಾಯಿ ಹಾಲು ಬಿಟ್ಟು ಬೇರೆ ಯಾವುದೇ ಹಾಲನ್ನು ಕೊಡಬಾರ್ದು ಅನ್ನೋದು. ಯಾಕಂದರೆ ತಾಯಿ ಹಾಲಲ್ಲಿ ಎಲ್ಲ ಪೋಷಕಾಂಶನೂ ಇರುತ್ತೆ. ಮಗು ಬೆಳವಣಿಗೆಗೆ, ಮೆದುಳು ಬೆಳವಣಿಗೆ ಬೇಕಾದಂಥದ್ದು, ದೈಹಿಕ ಬೆಳವಣಿಗೆ ಬೇಕಾದಂಥದ್ದು ಎಲ್ಲ ಪೋಷಕಾಂಶಗಳು. ಅದು ಯಾವುದೇ ಬೇರೆ ಮಿಲ್ಕಲ್ಲಿ ಸಿಗಲ್ಲ, ಫಾರ್ಮುಲಾ ಮಿಲ್ಕ್, ಪೌಡರ್ ಮಿಲ್ಕಲ್ಲಿ ಸಿಗಲ್ಲ, ಅನಿಮಲ್ ಮಿಲ್ಕಲ್ಲಿ ಸಿಗಲ್ಲ. ಸೊ ನೀವು ಸಿಕ್ಸ್ ಮಂತ್ಸ್ ಸ್ಟಾರ್ಟಿಂಗಲ್ಲೇ ನೀವು ಅರ್ಲಿ ಬಾಟಲ್ ಫೀಡಿಂಗ್ ಮಾಡೋದ್ರಿಂದ ನಿಪ್ಪಲ್ ಕನ್ಫ್ಯೂಷನ್ ಆಗುತ್ತೆ. ಯಾಕಂದರೆ ಬಾಟಲ್ ಫೀಡಿಂಗಲ್ಲಿ ಬಾಟಲ್ ಫೀಡಿಂಗ್ ನಿಪ್ಪಲಲ್ಲಿ ಮಿಲ್ಕ್ ಬಾಯಿಗೆ ಇಟ್ಟ ತಕ್ಷಣ ಈಸಿಯಾಗಿ ಬಂದುಬಿಡುತ್ತೆ. ಸೊ ಮಗು ಎಫರ್ಟ್ಸ್ನೇ ಹಾಕೋದಿಲ್ಲ ಮದರ್ ಮಿಲ್ಕ್ ಸಕ್ ಮಾಡೋಕ್ಕೆ. ಸೊ ಅದು ನೀವು ಮದರ್ ಮಿಲ್ಕ್ ಬ್ರೆಸ್ಟಿಗೆ ಹಚ್ಚಿದ ತಕ್ಷಣ ಅಳಕ್ಕೆ ಶುರು ಮಾಡುತ್ತೆ. ಅಳ್ತಾ ಇದೆ ಅಂತ ಹೇಳಿ ಮತ್ತೆ ಬಾಟಲ್ ಫೀಡಿಂಗ್ ಮಾಡ್ತೀವಿ. ಇದರಿಂದಾಗಿ ಒಂದು ಮದರ್ ಮಿಲ್ಕ್ ಸಿಕ್ರೇಷನ್ ಫೇಲ್ಯೂರ್ ಆಗಿಬಿಡುತ್ತೆ, ಮದರಲ್ಲಿ ಹಾಲೇ ಉತ್ಪತ್ತಿ ಆಗೋದಿಲ್ಲ. ಎರಡನೇದು, ಮಗು ಕಂಪ್ಲೀಟ್ಲಿ ಫಾರ್ಮುಲಾ ಫೀಡ್ ಮೇಲೆ ಡಿಪೆಂಡ್ ಆಗುತ್ತೆ, ಅಥವಾ ನೀವು ಅನಿಮಲ್ ಮಿಲ್ಕ್ ಮೇಲೆ ಡಿಪೆಂಡ್ ಮಾಡಬೇಕಾಗ್ತದೆ. ಇದರಿಂದ ಏನಾಗುತ್ತೆ, ಮಗು ಬೆಳವಣಿಗೆಗೆ, ಬೌದ್ಧಿಕ ಮತ್ತು ದೈಹಿಕ ಬೆಳವಣಿಗೆಗೆ ಅಫೆಕ್ಟ್ ಆಗುತ್ತೆ. ಮೋಸ್ಟ್ ಆಫ್ the time ನಾವು ಯಾವ್ದು ಬಾಟಲ್ ಯೂಸ್ ಮಾಡ್ತೀವಿ, ಪ್ಲಾಸ್ಟಿಕ್ ಬಾಟಲ್ ಯೂಸ್ ಮಾಡ್ತೀವಿ. ಪ್ಲಾಸ್ಟಿಕ್ ಬಾಟಲಿಂದ ಏನಾಗುತ್ತೆ ಅಂದರೆ ಕ್ಲೀನ್ ಮಾಡೋದು ಕಷ್ಟ. ಕ್ಲೀನ್ ಮಾಡೋದ್ರಿಂದ ಏನಾಗುತ್ತೆ, ಸಮ್ಟೈಮ್ಸ್ ಮೈಕ್ರೋ ಸ್ಕ್ರ್ಯಾಚಸ್ ಆಗುತ್ತೆ. ಆ ಮೈಕ್ರೋ ಸ್ಕ್ರ್ಯಾಚಸ್ ಕಂಟ್ಯಾಮಿನೇಷನ್ ಆಗುತ್ತೆ, ಬೇಬಿಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಅದನ್ನು ಬಿಟ್ಟರೆ ನಮ್ಮ ಹತ್ರ ಅಫೋರ್ಡೆಬಲ್ ಇದೆ, ದುಡ್ಡಿದೆ ಅಂತ ಹೇಳಿದ್ರು ಕೂಡ ನೀವು ಪ್ಲಾಸ್ಟಿಕ್ ಅಥವಾ ಗ್ಲಾಸ್ ಬಾಟಲ್ ಯೂಸ್ ಮಾಡೋದ್ರಿಂದನೂ ಕೂಡ ಅಥವಾ ಸ್ಟೀಲ್ ಬಾಟಲ್ ಯೂಸ್ ಮಾಡೋದ್ರಿಂದ ಕಂಟ್ಯಾಮಿನೇಷನ್ ಆಗುವಂಥ ಚಾನ್ಸಸ್ ಕಡಿಮೆ ಮಾಡಿದ್ರು ಬೇಬಿಗೆ ಅದರ್ ಇನ್ಫೆಕ್ಷನ್ಸ್ ಇರುತ್ತೆ, ಓರಲ್ ಹೈಜಿನ್ ಮೇಂಟೈನ್ ಆಗೋದಿಲ್ಲ. Six months eight months continue ಮಾಡಿದ್ರೆ ಬೇಬಿಗೆ ಅರ್ಲಿ ಡೆಂಟಲ್ ಕೆರೀಸ್ ಆಗೋ ಚಾನ್ಸಸ್ ಇರುತ್ತೆ. ಮಲಗಬೇಕಾದ್ರೆ ಮಲಗಿಬಿಟ್ಟೆ ಬಾಟಲ್ ಫೀಡಿಂಗ್ ಮಾಡ್ತಿರ್ತೀರಿ, ಅದರಿಂದ ಏನಾಗುತ್ತೆ, ಬೇಬಿ ಓವರ್ ಫೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ, ಅರ್ಲಿ ಒಬೆಸಿಟಿ ಬರೋ ಚಾನ್ಸಸ್ ಇರುತ್ತೆ, ಬೇಬಿಗೆ ರಿಕರೆಂಟ್ ಇಯರ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಸಮ್ಟೈಮ್ಸ್ ಚೋಕಿಂಗ್ ಆಗಿ ಆಸ್ಪಿರೇಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇವೆಲ್ಲ ರಿಸ್ಕ್ ಇರುತ್ತೆ. ಇದ್ರ ಜೊತೆಗೆ ಇವೆಲ್ಲ ಕಾಂಪ್ಲಿಕೇಶನ್ಸು ಇದೆ. ಆದರೆ ಯಾವುದೇ ಹೆಲ್ತ್ ಬೆನಿಫಿಟ್ ಜಾಸ್ತಿ ಇಲ್ಲ. Sometimes doctor we only recommend to use the bottle. ಯಾವಾಗ ಅಂತಂದರೆ, ಈಗ ಮಗುಗೆ ಅನಿವಾರ್ಯತೆ, ಮೆಡಿಕಲಿ ಅನಿವಾರ್ಯತೆ, ಪ್ರೀ ಟರ್ಮ್ ಬೇಬಿ ಆಗಿದ್ದರೆ ಅಥವಾ ಮದರ್ಗೆ ಏನಾದ್ರು ಹೆಲ್ತ್ ಇಶ್ಯೂಸ್ ಇದ್ದರೆ, ಅಥವಾ ಮದರ್ ಇರಲಿಲ್ಲ ಅಂದರೆ ಆ ಟೈಮಲ್ಲಿ ಬಾಟಲ್ ಫೀಡಿಂಗ್ ಹೇಳ್ತೀವಿ. ನಿಮ್ಗೆ ಬಾಟಲ್ ಫೀಡಿಂಗೇ ಮಾಡಬೇಕು ಅನ್ನೋದ್ರೆ ಸೇಫ್ ಅಲ್ಟರ್ನೇಟಿವ್ಸ್ ಇದೆ, ಬಾಟಲ್ನ ಯೂಸ್ ಮಾಡಬೇಕಂತಿಲ್ಲ. ಹಳೆ ಕಾಲದಲ್ಲಿ ಪೆರಡ ಅಂತ ಬರ್ತಿತ್ತು, ಪೆರಡ ಯೂಸ್ ಮಾಡ್ಬೋದು ಅಥವಾ ಸ್ಪೂನ್ ಫೀಡಿಂಗ್ ಯೂಸ್ ಮಾಡ್ಬೋದು. So always choose safe alternative. Don't give your baby bottle feeding. It has associated too much of health hazards than benefits. Thank you one and all.